ನಮ್ಮ ಕೊಡಗಿನ ರುಚಿಯಾದ ಹಂದಿ ಮಾಂಸದ ಸಾರು ಈ ರೀತಿಯಲ್ಲಿ ರೆಡಿಯಾಗಿದೆ. ಇವತ್ತು ನಾನು ನಿಮಗೆ ಸುಲಭವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಅದಕ್ಕಿಂತ ಮೊದಲು ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನೀವು ಇದನ್ನು ರುಚಿ ನೋಡಿ ನನಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಆಯಿತಾ? ಕಮೆಂಟ್ ಓದಲು ಕಾಯ್ತಾ ಇರ್ತೇನೆ ನಾನು. ಬನ್ನಿ ಹೇಗೆ ಮಾಡೋದು ನೋಡೋಣ. ನಮಸ್ತೆ ಎಲ್ಲರಿಗೂ, ಎಲ್ಲರನ್ನೂ ಸುಶೀಸ್ ಕಿಚನ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ರೆಸಿಪಿ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಇವತ್ತು ನಾನು ನಮ್ಮ ಊರಿನ ಸ್ಪೆಷಲ್ ಅಡಿಗೆ ಹಂದಿ ಮಾಂಸದ ಸಾರನ್ನು ಮಾಡ್ತಾ ಇದ್ದೀನಿ. ತುಂಬ ಸುಲಭವಾಗಿ ಹೇಳ್ಕೊಡ್ತಾ ಇದ್ದೀನಿ. ನಾ ಈ ಹಿಂದೆ ಕೂಡ ತುಂಬ ಸರಿ ಅಪ್ಲೋಡ್ ಮಾಡಿದ್ದೀನಿ. ತುಂಬ ಜನರ ರಿಕ್ವೆಸ್ಟ್ ಇತ್ತು, ನೀವು ಮನೆಯಲ್ಲಿ ಕಡಿಮೆ ಕ್ವಾಂಟಿಟಿಯಲ್ಲಿ ಹೇಗೆ ಮಾಡ್ತೀರಾ ನನಗೆ ತಿಳಿಸ್ಕೊಡಿ ಮೇಡಮ್ ಅಂತ. ಸೊ ಅದಕ್ಕೆ ಇವತ್ತು ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಈ ಹಿಂದೆ ನಾನು ಹಂದಿ ಮಾಂಸದ ಉಪ್ಪಿನಕಾಯಿ, ಹಂದಿ ಮಾಂಸದ ಸಾರು ಮಾಡಿದಾಗೆಲ್ಲ ತುಂಬ ಜನರ ರೆಸ್ಪಾನ್ಸ್ ಇತ್ತು. ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಒಂದೂವರೆ ಕೆ ಜಿಯಷ್ಟು ಹಂದಿ ಮಾಂಸ ತಗೊಂಡಿದ್ದೀನಿ. ನೋಡಿ ತಗೊಳ್ಳಿ, ನೀವು ಜಾಸ್ತಿ ಆಯಿಲ್ ಇರುವಂಥ ಹಂದಿ ಮಾಂಸನ ಸೆಲೆಕ್ಟ್ ಮಾಡ್ಕೋಬೇಡಿ, ಅದಷ್ಟು ಚೆನ್ನಾಗಾಗಲ್ಲ. ಯಾಕೆಂತ ಹೇಳಿದ್ರೆ ಸಾಂಬಾರಲ್ಲೆಲ್ಲ ಆಯಿಲ್ ಬಿಟ್ಕೊಳ್ಳುತ್ತೆ, ಮಸಾಲೆ ಏನೂ ಗೊತ್ತಾಗಲ್ಲ, ತುಂಬ ಸಪ್ಪೆ ಸಪ್ಪೆ ಇರುತ್ತೆ. ಹಾಗಾಗಿ ನಾವು ತಗೊಳ್ಳುವಾಗನೇ ಸ್ವಲ್ಪ ಆಯಿಲ್ ಕಡಿಮೆ ಇರುವಂಥ ಹಂದಿ ಮಾಂಸನ ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ಚೆನ್ನಾಗಿ ವಾಶ್ ಮಾಡ್ಕೊಂಡು ಆದ ಮೇಲೆ ಮಣ್ಣಿನ ಪಾತ್ರೆ ತಗೊಂಡು ಚೆನ್ನಾಗಿ ಕಲಸಿ ಇಡೋಣ. ಒಂದು ಅರ್ಧ ಗಂಟೆ ಆದ್ರೂ ಮಸಾಲೆ ಹಾಕಿ ಕಲಸಿ ಇಡಬೇಕು, ಅವಾಗ ಚೆನ್ನಾಗಾಗುತ್ತೆ. ಸ್ವಲ್ಪವೂ ನೀರಿಲ್ಲದಾಗೆ ತೊಳೆದು ತಗೊಳ್ಬೇಕು. ನಾವು ಯಾವ ಪಾತ್ರೆಯಲ್ಲಿ ಸಾಂಬಾರು ಮಾಡ್ತೀವಿ ಅದೇ ಪಾತ್ರೆಗೆ ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಚಮಚದಷ್ಟು ಹಳದಿ ಪೌಡರ್, ಅಚ್ಚ ಖಾರದ ಪೌಡ್ರನ್ನು ಒಂದೂವರೆ ಚಮಚ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಗಾಂಧಾರಿ ಮೆಣಸನ್ನು ಸೇರಿಸಿ ಮಾಡ್ತಾ ಇದ್ದೀನಿ ಇವತ್ತು, ತುಂಬ ಚೆನ್ನಾಗಾಗತ್ತೆ. ಮೂರೇ ಇಂಗ್ರೀಡಿಯೆಂಟ್ಸ್ ಹಾಕಿ ಚೆನ್ನಾಗಿ ಕಲಸಿ ಇಡೋಣ. ಟೈಮ್ ಇದ್ದರೆ ನೀವು ಒನ್ ಅವರ್ ಬೇಕಾದರೆ ಕಲಸಿ ಇಡ್ಬೋದು, ಅದು ಚೆನ್ನಾಗಿ ಮಸಾಲೆ ಎಲ್ಲ ಹಿಡಿದು ಚೆನ್ನಾಗಾಗುತ್ತೆ. ಟೈಮ್ ಇಲ್ಲ ಅಂತ ಹೇಳಿದರೆ ಒಂದು ಅರ್ಧ ಗಂಟೆ ಆದರೂ ಕಲಸಿ ಇಡೋಣ. ನಾನು ಊರಿಗೆ ಹೋದಾಗ ನಮ್ಮ ಅಮ್ಮ ಕೂಡ ಮಾಡಿ ತೋರಿಸಿದ್ರು, ನಮ್ಮ ಹಳ್ಳಿ ಸ್ಟೈಲಲ್ಲಿ ಹೇಗೆ ಮಾಡ್ತಾರೆ ಹಿಂದಿನ ಕಾಲದವರೆಲ್ಲ ಅಂತ. ಅದು ಕೂಡ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು. ಸ್ವಲ್ಪ ನೀರಿಲ್ಲದಾಗೆ ಈ ಥರ ಕಲಸಿ ಇಡಬೇಕು. ಇದು ಬೇಯಿಸ್ಕೊಳ್ಳುವಾಗ ಇದೇ ನೀರಲ್ಲಿ ಬೆಂದರೆ ತುಂಬ ಚೆನ್ನಾಗಾಗುತ್ತೆ ಹಂದಿ ಮಾಂಸದ ಸಾರು. ನಾನು ಹೀಗೆ ನಮ್ಮ ಮನೆಯಲ್ಲಿ ಮಾಡ್ಕೊಳ್ಳೋದು, ನೀವು ಹೇಗೆ ಮಾಡ್ಕೊಳ್ತೀರಾ ತಿನ್ನುವವರು ನನಗೆ ಕಮೆಂಟಲ್ಲಿ ಬರ್ತಿರಿಸಿ. ಮುಚ್ಚಿ ಒಂದು ಒನ್ ಅವರ್ ಇಡ್ತೀನಿ. ನನಗೆ ಇವತ್ತು ಟೈಮ್ ಇದೆ, ನಾನು ಹಾಗಾಗಿ ಒನ್ ಅವರ್ ಮುಚ್ಚಿಟ್ಟು ಆಮೇಲೆ ಮಾಡ್ಕೊಳ್ತೀನಿ. ಹಂದಿ ಮಾಂಸಕ್ಕೆ ಮಸಾಲೆ ಕಲಸಿಟ್ಟು ಒನ್ ಅವರ್ ಆಗಿದೆ. ಇವಾಗ ಒಲೆ ಮೇಲೆ ಇಟ್ಟು ಬೇಯಿಸ್ಕೊಳ್ಳೋಣ. ಅದೇ ನೀರಲ್ಲಿ ಬೇಯಲಿ, ಮುಚ್ಚಿಟ್ರೆ ನೀರು ಬಿಡುತ್ತೆ ಸ್ವಲ್ಪ. ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನಮ್ಮ ಕೊಡಗಿನಲ್ಲಿ ಮಾಡುವಂಥ ಎಲ್ಲ ಅಡುಗೆಗಳನ್ನು ನನ್ನ ಚಾನಲಲ್ಲಿ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲವೂ ಮಾಡ್ತಾ ಇದ್ದೀನಿ ನಾನು. ತುಂಬ ಜನರ ರಿಕ್ವೆಸ್ಟ್ ಇತ್ತು, ನಿಮ್ಮ ಕಡೆ ಮಾಡುವಂಥ ಅಡುಗೆ ಎಲ್ಲವನ್ನು ಹೇಳ್ಕೊಡಿ ಮೇಡಮ್ ಅಂತ. ನೀವು ಹೋಗಿ ಚಾನಲಲ್ಲಿ ಸರ್ಚ್ ಮಾಡಿ, ನಿಮಗೆ ಸಿಗುತ್ತೆ.
ಒಂದು ಈರುಳ್ಳಿಯನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಒಂದೂವರೆ ಕೆ ಜಿ ಅಳತೆಯಲ್ಲಿ ಇವತ್ತು ಇಂಗ್ರೀಡಿಯೆಂಟ್ಸ್ ಹೇಳ್ತಾ ಇರೋದು. ಬೆಳ್ಳುಳ್ಳಿನ ಎರಡು ಗೆಡ್ಡೆ ತೊಗೊಂಡಿದ್ದೀನಿ. ಸಿಪ್ಪೆ ಸುಲಿಯದೆ ಹಾಕ್ಕೊಳ್ಬೇಕು, ವಾಶ್ ಮಾಡಿಕೊಂಡು ಚೆನ್ನಾಗಾಗುತ್ತೆ. ಸಿಪ್ಪೆ ಸಮೇತ ಹಾಕಿ ಜಜ್ಜಿ ಮಾಡಿದ್ರೆ ಒಂದೊಳ್ಳೆ ರುಚಿ ಕೊಡುತ್ತೆ ಹಂದಿ ಮಾಂಸ ಸಾರಿಗೆ. ಒಂದೂವರೆ ಇಂಚಷ್ಟು ಶುಂಠಿ ಹಾಕೊಳ್ಳೋಣ. ಒಂದು ಹತ್ತು ಗಾಂಧಾರಿ ಮೆಣಸನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಊರಲ್ಲಿ ಸಿಕ್ಕಿದ್ರೆ ಹಾಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಹಸಿರು ಮೆಣಸಿನಕಾಯಿ ಬಳಸ್ಬೋದು. ತುಂಬ ರುಚಿ ಕೊಡುತ್ತೆ ಇದು ಹಂದಿ ಮಾಂಸ ಸಾರಿಗೆ. ಎಲ್ಲವನ್ನು ಈ ರೀತಿಯಲ್ಲಿ ತರ್ತರಿಯಾಗಿ ಜಜ್ಕೊಳ್ಬೇಕು. ಒಂದು ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಸೇರಿಸಿ ಜಜ್ಕೊಳ್ಳೋಣ ಈಗ. ಈ ಜಜ್ಜಿದ ಮಸಾಲೆಯನ್ನು ಹಂದಿ ಮಾಂಸ ಅರ್ಧ ಬೆಂದ ಮೇಲೆ ಹಾಕ್ಕೊಂಡ್ರೆ ಆಯಿತು. ಈ ರೀತಿಯಲ್ಲಿ ಜಜ್ಜಿ ಇಟ್ಕೊಂಡಿದ್ದೀನಿ. ಈಗ ನಮ್ಮ ಕಪ್ಪು ಮಸಾಲೆ ಹಾಕಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಕಪ್ಪು ಮಸಾಲೆ ಮಾಡುವ ವಿಡಿಯೋನ ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಅದು ಹಂದಿ ಮಾಂಸಕ್ಕೆ ಹಾಕಬೇಕು ಅಂತಿಲ್ಲ, ಚಿಕನಿಗೆ ಹಾಕ್ಬೋದು, ಮಾಮೂಲಿ ಕೆಲವೊಂದು ವೆಜ್ಜಿಗೆ ಕೂಡ ಹಾಕೋಬೋದು, ಮೀನು ಸಾರಿಗೆ ಕೂಡ ಅದನ್ನು ಯೂಸ್ ಮಾಡ್ಬೋದು. ಒಂದು ಎರಡು ಕಡ್ಡಿ ಕರಿಬೇವು ಸೊಪ್ಪನ್ನು ಹಾಕ್ಕೊಂಡು ಹಾಗೆ ಮುಚ್ಚಿ ಬೇಯಿಸ್ಕೊಳ್ಳೋಣ. ಮಧ್ಯೆ ಮಧ್ಯೆ ಮಿಕ್ಸ್ ಮಾಡ್ಕೋಬೇಕು, ಯಾಕೆ ಅಂತ ಹೇಳಿದ್ರೆ ಮಣ್ಣಿನ ಚಟ್ಟಿಯಲ್ಲಿ ಬೇಗ ತಳ ಹತ್ತುವ ಚಾನ್ಸಸ್ ಇರುತ್ತೆ. ಹಾಗಾಗಿ ಮಿಕ್ಸ್ ಮಾಡ್ಕೊತ ಬೇಯಿಸ್ಕೊಳ್ಬೇಕು. ಇದು ಸುಮಾರು ಹೊತ್ತು ಬೇಯಬೇಕು, ಸಾಧಾರಣ ಒಂದು ಗಂಟೆ ಎಲ್ಲ ಇದನ್ನು ಬೇಯಿಸ್ಕೊಳ್ಬೇಕು. ಇದೊಂದು ಗಮನದಲ್ಲಿರಲಿ. ಹಂದಿ ಮಾಂಸ ಸಾರನ್ನ ಚಂದ ಬೇಯಿಸಿನೇ ತಿನ್ನಬೇಕು. ಕುಕ್ಕರಿಗೆಲ್ಲ ಹಾಕಿದರೆ ಬೇಗ ಬೇಯುತ್ತೆ, ಆದರೆ ಅಷ್ಟು ಚೆನ್ನಾಗಾಗಲ್ಲ ಸಾರು. ಹಾಗಾಗಿ ನಾನು ಮಣ್ಣಿನ ಪಾತ್ರೆ ಅಲ್ಲ, ಬೇರೆ ಇನ್ನಿತರ ಪಾತ್ರೆಯಲ್ಲಿ ಹೀಗೆ ಬೇಯಿಸಿ ಮಾಡ್ಕೊಳ್ತೀನಿ. ನಮ್ಮ ಪೋರ್ಕ್ ಅರ್ಧ ಬೆಂದಿದೆ. ಇವಾಗ ನಾವು ಜಜ್ಜಿ ಇಟ್ಕೊಂಡ ಮಸಾಲೆನ ಹಾಕೊಳ್ಳೋಣ. ಚಂದ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಇನ್ನ ಒಂದು ಇಪ್ಪತ್ತು ನಿಮಿಷ ಆದರೂ ಬೇಯಿಸ್ಕೊಳ್ಬೇಕು ಮಸಾಲೆ ಹಾಕಿದ ಮೇಲೆ. ನಮ್ಮ ಹಂದಿ ಮಾಂಸದ ಸಾರು ನೋಡಿ ಚೆನ್ನಾಗಿ ಬೆಂದಿದೆ. ನೀರು ಬೇಕಾದರೆ ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹಾಕೋಬೇಕು. ನಾನೊಂದು ಅರ್ಧ ಕಪ್ಪಷ್ಟು ಹಾಕೊಂಡಿದ್ದೆ. ಜಾಸ್ತಿ ಸಾರು ಮಾಡ್ಕೋಬೇಡಿ, ಗಟ್ಟಿಯಾಗೆ ಮಾಡಿಕೊಂಡ್ರೆ ಈ ಸಾರು ತುಂಬ ಚೆನ್ನಾಗಾಗುತ್ತೆ. ಚೆನ್ನಾಗಿ ಬೆಂದಿದೆ, ಚೆಕ್ ಮಾಡ್ಕೋಬೇಕು ಒಂದ್ಸರಿ. ಇವಾಗ ಮೂರು ಚಮಚದಷ್ಟು ನಮ್ಮ ಕೂರ್ಗ್ ಸ್ಪೆಷಲ್ ಮಸಾಲ, ಮ್ಯಾಜಿಕ್ ಮಸಾಲ ಅಂತಲೇ ಹೇಳ್ಬೋದು, ಎಲ್ಲದಕ್ಕಾಗತ್ತೆ. ಮೂರು ಚಮಚದಷ್ಟು ಹಾಕೊಳ್ತಾ ಇದ್ದೀನಿ. ಜಾಸ್ತಿ ಬೇಡ, ಒಂದೂವರೆ ಕೆ ಜಿ ಅಲ್ವಾ, ಅಷ್ಟು ಸಾಕಾಗುತ್ತೆ. ಜಾಸ್ತಿ ಹಾಕೊಂಡ್ರು ಕೂಡ ಅಷ್ಟು ಚೆನ್ನಾಗಾಗಲ್ಲ.
ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಆರರಿಂದ ಏಳು ನಿಮಿಷ ಮಸಾಲೆ ಹಾಕಿದ ಮೇಲೆ ಬೇಯಿಸ್ಕೊಂಡ್ರೆ ಸಾಕು. ಆಮೇಲೆ ಕಾಚಂಪುಳಿ ಹಾಕೊಳ್ಳೋಣ. ತುಂಬ ಜನರು ಕಾಚಂಪುಳಿ ಬೇರೆ ಭಾಷಿಕರಿಗೆ ಗೊತ್ತಾಗುತ್ತಾ ಅಂತ ಕೇಳ್ತಾರೆ. ಹೌದು, ಗೊತ್ತಾಗಲ್ಲ, ಅದು ನನಗೂ ಗೊತ್ತು. ಆನ್ಲೈನಲ್ಲಿ ಚೆಕ್ ಮಾಡಿದರೆ ಇವಾಗೆಲ್ಲವೂ ಸಿಗುತ್ತೆ. ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಅದರ ಡೀಟೇಲ್ಸ್ ಕೂಡ ಕೊಡ್ತಾರೆ. ಆನ್ಲೈನಲ್ಲಿ ಕೂಡ ನೀವು ಬೈ ಮಾಡ್ಬೋದು, ಅಥವಾ ನಮ್ಮ ಊರಿಗೆ ಯಾವಾಗಾದರೂ ವಿಸಿಟ್ ಮಾಡಿದಾಗ ಕೂಡ ಎಲ್ಲ ಶಾಪ್ಗಳಲ್ಲೂ ಈ ಸ್ಪೈಸಸ್ ಶಾಪಲ್ಲಿ ಲಭ್ಯ ಇರುತ್ತೆ, ನೀವು ತಗೋಬೋದು. ಒಂದು ಟೀ ಸ್ಪೂನಷ್ಟು ಕಾಚಂಪುಳಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಕಾಚಂಪುಳಿ ಇಲ್ಲ ಅಂತ ಹೇಳಿದರೆ ಎಳ್ಳಿಕಾಯಿ ಆದ್ರೂ ಹಾಕೋಬೋದು, ಅದು ಕೂಡ ಈ ಹಂದಿ ಮಾಂಸಕ್ಕೆ ತುಂಬ ರುಚಿ ಕೊಡುತ್ತೆ. ಇಲ್ಲ ಅಂತ ಹೇಳಿದರೆ ಲೆಮನ್ ಜ್ಯೂಸ್ ಆದರೂ ಹಾಕಿ ನೀವು ಚೆನ್ನಾಗಿ ನೀವು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಹುಳಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ನಿಧಾನ ಉರಿಯಲ್ಲಿ ಬೇಯಕ್ಕಿಟ್ರೆ ಆಯಿತು. ಮಸಾಲೆ ಹುಳಿ ಎಲ್ಲ ಚೆಂದ ಹಿಡಿಯುತ್ತೆ. ಆವಾಗ ಹುಳಿ ಸ್ವಲ್ಪ ಮುಂದೆ ಇರಬೇಕು ನಮ್ಮ ಹಂದಿ ಮಾಂಸ ಸಾರಿಗೆ. ಸ್ವಲ್ಪವೂ ನೀರು ಇರಬಾರ್ದು. ಈ ಥರ ಗಟ್ಟಿಯಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಇದು ಬಿಸಿ ಮಾಡಿಕೊಂಡು ತಿಂದರೆ ಒಂದೆರಡು ಮೂರು ದಿವಸ ಇಟ್ಟು ಬಿಸಿ ಮಾಡಬೇಕು, ತುಂಬ ಸೂಪರಾಗಿರುತ್ತೆ ಇದು, ಹಾಳಾಗಲ್ಲ ಬೇಗ. ಇದು ಎಂಟು ಹತ್ತು ದಿವಸ ಕೂಡ ಬಿಸಿ ಮಾಡಿಕೊಂಡು ಇಡ್ಬೋದು. ಇದನ್ನು ಬಿಸಿ ಮಾಡಿದಷ್ಟು ಇದು ಒಳ್ಳೆ ರುಚಿ ಕೊಡುತ್ತೆ. ಇದು ಒಂದು ಹತ್ತು ನಿಮಿಷ ಬೇಯಲು ಬಿಡೋಣ. ಆಮೇಲಿಂದ ನಾವು ಸಣ್ಣದಾಗಿ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ಈ ರೀತಿಯ ಅದ್ಭುತವಾದ ಹಂದಿ ಮಾಂಸದ ಸಾರು ರೆಡಿಯಾಗಿದೆ. ಸ್ವಲ್ಪನೂ ನೀರಿರಬಾರ್ದು ನೋಡಿ, ಗಟ್ಟಿಯಾಗೆ ಮಾಡ್ಕೋಬೇಕು. ಇದು ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ಇವಾಗ ಸ್ಟವ್ ಆಫ್ ಮಾಡಿಕೊಂಡು ಸರ್ವ್ ಮಾಡೋಣ. ಈ ರೀತಿಯಲ್ಲಿ ರುಚಿಯಾದ ಹಂದಿ ಮಾಂಸದ ಸಾರನ್ನು ಮಾಡಿ ತೋರಿಸಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ತಿನ್ನುವರೆಗೆ ಮಾತ್ರ ಹೇಳ್ತಾ ಇದ್ದೀನಿ. ನೀವು ಹೀಗೇನೆ ಚಿಕನಿಗೆ ಕೂಡ ಇದೇ ಕಪ್ಪು ಮಸಾಲೆ ಬಳಸಿ ಮಾಡ್ಬೋದು, ಅದು ಕೂಡ ತುಂಬ ಅದ್ಭುತ ರುಚಿ ಇರುತ್ತೆ. ಒಂದ್ಸಲ ಟ್ರೈ ಮಾಡಿ ನೀವು. ನನ್ನ ಚಾನಲಲ್ಲಿ ಆಲ್ಮೋಸ್ಟ್ ಎಲ್ಲ ಥರದ ರೆಸಿಪಿಯನ್ನು ಲಭ್ಯ ಇರುತ್ತೆ, ನೀವು ಒಂದ್ಸಲ ವಿಸಿಟ್ ಮಾಡಿ. ಅದಕ್ಕಿಂತ ಮೊದಲು ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಯಾಕೆಂತ ಹೇಳಿದರೆ ನೀವು ಟೈಮ್ ಮಾಡಿಕೊಂಡು ನನ್ನ ವಿಡಿಯೋನ ವಾಚ್ ಮಾಡ್ತೀರಾ. ಹಾಗಾಗಿ ಮುಂದೆ ಅದ್ಭುತವಾದ ಹೊಸ ಅಡುಗೆಯೊಂದಿಗೆ ಬರ್ತೇನೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದಗಳು. Thank you, thank you so much. ಮಾಡೋದು ತುಂಬ ಸುಲಭ, ತುಂಬ ಅದ್ಭುತವಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೀವು. ಕಪ್ಪು ಮಸಾಲೆ ಬಳಸಿ ಮಾಡಿದರೆ ರುಚಿ ಮರೆಯಲ್ಲ ಎಂದಿಗೂ, ಅಷ್ಟು ರುಚಿಯಾಗಿರುತ್ತೆ.